BAMUL ಚುನಾವಣೆಯ ಸಂದರ್ಭದಲ್ಲಿ ಹೈಡ್ರಾಮಾ ನಡೆದಿದೆ. ಡೈರಿ ಸರ್ಕಲ್ ಬಳಿ ಬಿಜೆಪಿ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ಮಧ್ಯೆ ಗಲಾಟೆಯಾಗಿದೆ. ಪರಸ್ಪರ ಘೋಷಣೆ ಕೂಗಿದ್ದಾರೆ ಕಾರ್ಯಕರ್ತರು. ಡೈರಿ ಸರ್ಕಲ್ ಬಳಿ ಬಿಜೆಪಿ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ಮಧ್ಯೆ ಗಲಾಟೆ ಆಗಿದೆ. BAMUL ಚುನಾವಣೆಯ ಸಂದರ್ಭದಲ್ಲಿ ನಡೆದಿರುವಂತಹ ಹೈಡ್ರಾಮಾ ಇದು. ಡಿಕೆ ಸುರೇಶ್ ಪರವಾಗಿ ಕಾಂಗ್ರೆಸ್ ಕಾರ್ಯಕರ್ತರು ಘೋಷಣೆ ಕೂಗಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಬಿಜೆಪಿ ಕಾರ್ಯಕರ್ತರು ಕೂಡ ಆ ಸಂದರ್ಭದಲ್ಲಿ ನರೇಂದ್ರ ಮೋದಿ ಪರವಾಗಿ ಘೋಷಣೆ ಕೂಗಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಡಿಕೆ ಸುರೇಶ್ ಒಳಗಡೆ ಬಂದಿರೋದಕ್ಕೆ ಗಲಾಟೆ ಆಗಿದೆ. ಡಿಕೆ ಸುರೇಶ್ ಮತ್ತು ಅವರ ಬೆಂಬಲಿಗರ ಜೊತೆಗೆ ಮಾತಿನ ಚಕಮಕಿ ಆಗಿದೆ. ಗಲಾಟೆ ಜೋರಾಗ್ತಾ ಇದ್ದಂತೆ ಡಿಕೆ ಸುರೇಶ್ ಅವರು ಸ್ಥಳದಿಂದ ವಾಪಸ್ ಆಗಿದ್ದಾರೆ. ಇನ್ನು ಡಿಕೆ ಸುರೇಶ್ ಹೋಗುವಂತ ಸಂದರ್ಭದಲ್ಲಿ HD ದೇವೇಗೌಡರ ಪರವಾಗಿ ಘೋಷಣೆಗಳು ಕೂಡ ಮೊಳಗಿದ್ವು. ಕಾಂಗ್ರೆಸ್ ಹಾಗೂ ಬಿಜೆಪಿ ಕಾರ್ಯಕರ್ತರ ಈ ಒಂದು ಘೋಷಣೆಯಿಂದಾಗಿ ಸ್ಥಳದಲ್ಲಿ ಗೊಂದಲದ ವಾತಾವರಣ ನಿರ್ಮಾಣ ಆಗಿದೆ. ದೃಶ್ಯಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಬಿಜೆಪಿ ಹಾಗೂ ಕಾಂಗ್ರೆಸ್ನ ಕಾರ್ಯಕರ್ತರು ಪರಸ್ಪರ ಘೋಷಣೆಗಳನ್ನ ಕೂಗಿ ಗೊಂದಲದ ವಾತಾವರಣ ನಿರ್ಮಾಣಕ್ಕೆ ಕಾರಣ ಆದ್ರು. BAMUL ಚುನಾವಣೆಯ ಸಂದರ್ಭದಲ್ಲಿ ನಡೆದಿರುವಂತಹ ಹೈಡ್ರಾಮಾ ಇದು.
ಇವತ್ತು ಬಮೂಲ್ನ ನಿರ್ದೇಶಕರ ಸ್ಥಾನಕ್ಕೆ ಎಲೆಕ್ಷನ್ ನಡೀತಾ ಇದೆ. ಈಗ ಆಲ್ರೆಡಿ 14 ಕ್ಷೇತ್ರಗಳಿಗೆ ಎಲೆಕ್ಷನ್ ಅನ್ನ ಘೋಷಣೆ ಮಾಡಿದ್ರು. ಅದರಲ್ಲಿ 3 ಕ್ಷೇತ್ರಗಳಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವಿರೋಧವಾಗಿ ಆಯ್ಕೆಯಾಗಿರುವಂತಹ ಮಾಜಿ ಸಂಸದರಾಗಿರುವಂತಹ DK Suresh ಅವರು ನಮ್ಮ ಜೊತೆ ಇದ್ದಾರೆ. ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಅವಿರೋಧವಾಗಿ ಆಯ್ಕೆಯಾಗಿದ್ದೀರಾ ನಿಮ್ಮ ಕ್ಷೇತ್ರದಿಂದ. ಇನ್ನೂ 11 ಕ್ಷೇತ್ರಗಳಿಗೆ ಎಲೆಕ್ಷನ್ ನಡೀತಾ ಇದೆ. ಬರುತ್ತಾ ನಿಮ್ಮ ಪಕ್ಷದ ವತಿಯಿಂದ ಗೆಲ್ತಾರ?
ಚುನಾವಣೆ ನಡೀತಾ ಇದೆ. ಬಹಳ ಉತ್ಸಾಹದಿಂದ ಇಡೀ ಒಕ್ಕೂಟ ವ್ಯಾಪ್ತಿ, ಬೆಂಗಳೂರು ಹಾಲು ಒಕ್ಕೂಟದ ವ್ಯಾಪ್ತಿನಲ್ಲಿ ಈ ಬಾರಿ ಹೆಚ್ಚಿನ ಗಮನವನ್ನು ಸೆಳೆದು ಇವತ್ತೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳನ್ನು ಗೆಲ್ಲಿಸಬೇಕು ಅಂತಕ್ಕಂಥ ಉತ್ಸಾಹವನ್ನು ವ್ಯಕ್ತಪಡಿಸ್ತಾ ಇರೋದು ಕಂಡುಬಂದಿದೆ. ಬಹುಶಃ ಖಂಡಿತ ಸಾಯಂಕಾಲ 5-6 ಗಂಟೆ ಒಳಗಡೆ ಎಲ್ಲ ಫಲಿತಾಂಶಗಳು ಹೊರಬೀಳ್ತದೆ, ವಿಶ್ವಾಸ ಇದೆ. ಇಡೀ ಒಕ್ಕೂಟದ ನಿರ್ದೇಶಕರು ಯಾರ್ಯಾರು ಮತದಾರರಿದ್ದಾರೆ ಅವರೆಲ್ಲರೂ ಕೂಡ ನಮ್ಮ ಸರ್ಕಾರದ ತೀರ್ಮಾನಕ್ಕೆ, ನಮ್ಮ ನಾಯಕರುಗಳ ತೀರ್ಮಾನಕ್ಕೆ ಇವತ್ತು ಹೆಚ್ಚಿನ ಬಲವನ್ನು ಕೊಡ್ತಾರೆ ಅಂತೇಳಿ.
ಸರ್, KMF ಅಧ್ಯಕ್ಷರ ಸ್ಥಾನ ಏನಿದೆ, ಆ ಸ್ಥಾನದಲ್ಲೇ ಹೆಚ್ಚಿನ ಜನರ ಕಣ್ಣಿರುವಂಥದ್ದು. ಸೊ ನಿಮ್ಮ ಹೆಸರು ಕೂಡ ಕೇಳಿ ಬರ್ತಾ ಇದೆ, ನೀವೇ ಆಗ್ತೀರಾ ಅನ್ನುವಂಥದ್ದು ಇದೆ, ವಿಶ್ವಾಸ ಇದೆಯಾ ನೀವು ಆಗ್ತೀರಾ ಅಂತ?
ಇಲ್ಲ, ಸದ್ಯಕ್ಕೆ KMF ವಿಚಾರ ಇಲ್ಲಿಲ್ಲ. ಏನಿದ್ರೂ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ಮತದಾರರ ತೀರ್ಪು ಅಂತಿಮ ಆಗ್ತದೆ. ಬೆಂಗಳೂರು ಹಾಲು ಒಕ್ಕೂಟದ ತೀರ್ಮಾನ ಆದ ನಂತರ ಉಳಿದಂಥ ಚುನಾವಣೆಗಳ ಬಗ್ಗೆ ಏನು ನಡೀತದೆ, ರಾಜ್ಯದ ನಾಯಕರು ಏನು ತೀರ್ಮಾನ ಮಾಡ್ತಾರೆ, ನಿರ್ದೇಶಕರುಗಳೇನು ತೀರ್ಮಾನ ಮಾಡ್ತಾರೆ, ಅದರ ಮೇಲೆ ಮುಂದಿನ ನಡೆ.
DK Suresh ಅವರು ಕಣಕ್ಕಿಳಿದಿದ್ದಕ್ಕೆ ಬಮೂಲ್ ನಿರ್ದೇಶಕರ ಸ್ಥಾನಕ್ಕೆ ಪೈಪೋಟಿ ಜಾಸ್ತಿ ಆಗಿದೆ. ಸೊ ಹಾಗಾಗಿ ಪ್ರತಿಷ್ಠೆಯ ಕಣ ಆಗಿದೆ ಅನ್ನುವಂಥದ್ದು ಕೇಳಿ ಬರ್ತಾ ಇದೆ.
ಇದು ಒಂದು ಕಾರಣ ಇರ್ಬೋದು, ಇಲ್ಲ ಅಂತ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಒಟ್ಟಾರೆ ಒಂದು ಸಹಕಾರ ಕ್ಷೇತ್ರದಲ್ಲಿ ಒಂದು ಬದಲಾವಣೆ ಆಗ್ತದೆ ಅಂತಕ್ಕಂಥ ಒಂದು ಭರವಸೆಯನ್ನು ನಮ್ಮ ಭಾಗದ ಇಡೀ ರೈತ ಸಮೂಹ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಸರ್, ನೀವೇನು ಆಶ್ವಾಸನೆ ಕೊಡ್ತೀರಾ ಸರ್? KMF ಇರಬಹುದು, ಅದರ ಜೊತೆಗೆ ಬಮೂಲ್ನ ನೀವು ಈಗ ಆಲ್ರೆಡಿ ಅವಿರೋಧವಾಗಿ ಆಯ್ಕೆ ಆಗಿರೋದ್ರಿಂದ ನಿಮ್ಮನ್ನ ಅಧ್ಯಕ್ಷರ ಸ್ಥಾನಕ್ಕೆ ಕೂರಿಸಿದ್ರೆ ನೀವು ಏನು ಮಾಡಬಹುದು?
ಸದ್ಯಕ್ಕೆ ಈ ವಿಚಾರಗಳನ್ನು ಚರ್ಚೆ ಮಾಡೋದು ಅಷ್ಟು ಒಳ್ಳೆಯದಲ್ಲ. ಅದಾದ ಮೇಲೆ ಏನು ಚರ್ಚೆ ಮಾಡಬೇಕೋ ಮಾಡೋಣ.
Thank you, thank you. ಇವಿಷ್ಟು DK Suresh ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ Vidyashree, Asianet Suvarna News, Bengaluru. BAMUL election ನಡೀತಾ ಇದೆ. ಬಮೂಲ್ ಎಲೆಕ್ಷನ್ ನಡೆಯುವಂತಹ ಏನು ಸ್ಥಳ ಇದೆ, ಆ ಸ್ಥಳಕ್ಕೆ ಮಾಜಿ ಸಂಸದರಾಗಿರುವಂತಹ DK Suresh ಅವರು ಬಂದಿದ್ರು. DK Suresh ಅವರು ಬಂದಂತಹ ಸಂದರ್ಭದಲ್ಲಿ ಯಥಾಸ್ಥಿತಿಯಲ್ಲಿ ಅಲ್ಲಿವರೆಗೂ ಕೂಡ ಪರಿಸ್ಥಿತಿ ಇತ್ತು. ಅದಾದ ನಂತರ ಕಾಂಗ್ರೆಸ್ ಮತ್ತು ಬಿಜೆಪಿ ಕಾರ್ಯಕರ್ತರ ನಡುವೆ ಒಂದು ರೀತಿಯಾಗಿ ಮಾತಿನ ಚಕಮಕಿ ಶುರುವಾಯಿತು. ಸೊ ಒಬ್ಬ ಕಾರ್ಯಕರ್ತನ ವಿರುದ್ಧ ಎಲ್ಲ ಕಾಂಗ್ರೆಸ್ನ ಮುಖಂಡರಿರಬಹುದು, ಕಾರ್ಯಕರ್ತರು ಒಂದು ಮಾತಿನ ಚಕಮಕಿಗೆ ಮುಂದಾದ್ರು. ಅವರೇ ನನ್ನ ಜೊತೆ ಇದ್ದಾರೆ, ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಸರ್, DK Suresh ಅವರು ಅಲ್ಲೇ ಇದ್ರು. ಆ ಸಂದರ್ಭದಲ್ಲಿ ನೀವು ಮತ್ತು ಕಾಂಗ್ರೆಸ್ ಅವರು ಅವರ ವಿರುದ್ಧ ಅವರ ಪರವಾಗಿ ಘೋಷಣೆ ಕೂಗುವಾಗ ನೀವು ಕೂಡ ಬಂದು ಮೋದಿಯವರ ಪರವಾಗಿ ಘೋಷಣೆ ಕೂಗಿದ್ರಿ. ಏನಾಗ್ತಾ ಇತ್ತು ಅಲ್ಲಿ ಅಂತ?
ಭಾರತೀಯ ಜನತಾ ಪಕ್ಷಕ್ಕೆ ಏಕೈಕ ಅಗ್ರಗಣ್ಯ ನಾಯಕ ನಮ್ಮ ಮೋದಿಯವರು. ಮೋದಿಯವ್ರನ್ನ ನಾವು ಘೋಷಣೆಗೆ ಹೋಗಿದ್ವಿ. ಕಾರಣ ಏನು ಅಂದರೆ, ಈ ಚುನಾವಣೆ ಪಾರದರ್ಶಕವಾಗಿ ನಡೀತಾ ಇಲ್ಲ. ಒಬ್ಬ ಚನ್ನಪಟ್ಟಣದ ರಾಮನಗರ ಡಿಸ್ಟಿಕ್ನ AR Channapatna ಚುನಾವಣೆಯಲ್ಲಿ 17 ಜನನ ರಾತ್ರೋರಾತ್ರಿ ಶನಿವಾರ ರಾತ್ರಿ 17 ಜನನ ಡಿಸ್ಕ್ವಾಲಿಫೈಡ್ ಮಾಡಿದ್ದಾರೆ. ಕಾಂಗ್ರೆಸ್ ಅಧಿಕಾರ ಬಮೂಲ್ ಎಲೆಕ್ಷನಲ್ಲಿ 17 ಜನ ಚನ್ನಪಟ್ಟಣ ಮತದಾರನ ಡಿಸ್ಕ್ವಾಲಿಫೈಡ್ ಮಾಡಿದ್ದಾರೆ.
ಬಮೂಲ್ ಎಲೆಕ್ಷನ್ ಅಲ್ಲ
ಕಾಂಗ್ರೆಸ್ ಅಧಿಕಾರದಲ್ಲಿ ಇದ್ರೆ ಎಷ್ಟು ಅಪಾಯಕಾರಿನೋ, ಅಧಿಕಾರ ಇಲ್ಲದೇರೂ ಕೂಡ ಅಷ್ಟೇ ಅಪಾಯಕಾರಿ. ಈಗ ನಾನು ಇಲ್ಲಿ ತಟಸ್ಥವಾಗಿ ನಿಂತಿದ್ರೆ MP ಅವರು, ಮಾಜಿ MP ಅವರು ಬಂದು ನಮ್ಮನ್ನ ಯಾಕಪ್ಪ ಏನಪ್ಪ ಅಂತ ಕೇಳ್ತಾರೆ. ನನಗೂ ಅದೇ ಉತ್ತರ ಕೊಟ್ಟು, ನಿಂದೇನಪ್ಪ ನಿಂದ ಯಾತಪ್ಪ ಅಂತ ಕೇಳಿದ್ದೆ. 17 ಜನನ ಡಿಸ್ಕ್ವಾಲಿಫೈಡ್ ಮಾಡಿದ್ದಾರೆ. 17 ಜನ ಡಿಸ್ಕ್ವಾಲಿಫೈಡ್ ಮಾಡಿದ್ರೆ ನೋಟಿಸ್ ಕೊಟ್ಟಿಲ್ಲ.
NDA ಅಭ್ಯರ್ಥಿ ಗೆಲ್ತಾರೆ ಅಂತ
ಯಾಕೆ ಡಿಸ್ಕ್ವಾಲಿಫೈ ಮಾಡಿದ್ದಾರೆ?
ನೋಟಿಸೇ ಕೊಟ್ಟಿಲ್ಲ ಮೇಡಮ್. ಸಹಕಾರ ಸಂಘದ ನಿಯಮದ ಪ್ರಕಾರ ನೋಟಿಸ್ ಕೊಡಬೇಕು. ನೋಟಿಸ್ ಉತ್ತರ ಕೊಟ್ಟಿಲ್ಲ ಅಂದ್ರೆ, ಸಮರ್ಪಕವಾದ ಉತ್ತರ ಇಲ್ಲ ಅಂದ್ರೆ ಡಿಸ್ಕ್ವಾಲಿಫೈಡ್ ಮಾಡಬೇಕು. ಇವರು ಏಕಾಏಕಿ ಜೈಮುತ್ತು NDA ಅಭ್ಯರ್ಥಿ ಗೆಲ್ತಾನೆ ಅಂತ ಏನು ನೋಟಿಸ್ ಕೊಡದೆ 17 ಜನ ಡಿಸ್ಕ್ವಾಲಿಫೈಡ್ ಮಾಡಿದ್ದಾರೆ. ಕಾನೂನಾತ್ಮಕ ಹೋರಾಟ ಬೇರೆ. ಈ ದಿನ ಅಷ್ಟೇ ಏನು 17 ಜನ ಡಿಸ್ಕ್ವಾಲಿಫೈಡ್ ಹೋದ್ರು ಕೂತ್ರು.
ಸರ್, ಒಂದು ಕಡೆ ನೀವು ಹೇಳಿದ್ರಿ ಅದು ಸರಿ, 17 ಜನರನ್ನ ಡಿಸ್ಕ್ವಾಲಿಫೈ ಮಾಡಿದ್ದಾರೆ, ಅದು ಒಂದು ಕಡೆ ನೀವು ಕಾನೂನಾತ್ಮಕವಾಗಿ ಹೋರಾಟವನ್ನ ಮಾಡಬೇಕು. ಬಟ್ ಇನ್ನೊಂದು ಕಡೆ ಕಾಂಗ್ರೆಸ್ ಕಾರ್ಯಕರ್ತರಿರಬಹುದು ಅಥವಾ JDS ಕಾರ್ಯಕರ್ತರಿರಬಹುದು, ಯಾವ್ದಾದ್ರೂ ಒಬ್ಬ ಕಾರ್ಯಕರ್ತರು ಅವರ ನಾಯಕರ ಪರವಾಗಿ ಘೋಷಣೆ ಕೂಗುವಾಗ ನೀವು ಯಾಕೆ ಮಧ್ಯಪ್ರವೇಶ ಮಾಡಿದ್ರಿ? ನಿಮ್ಮನ್ನೇನಾದ್ರೂ ಟ್ರಿಗರ್ ಮಾಡಿದ್ರ ಹೇಗೆ ಅವರು?
ನಾವು ಒಳಗಡೆ ಬಂದೇಟ್ಗೆ ನಮ್ಮನ್ನ ಹೊರಗಡೆ ಹೋಗಿ ಅಂತ ಪ್ರಯತ್ನ ಮಾಡಿದ್ರು.
ಒಳಗಡೆ ಬಂದಿದ್ರಿ ಅನ್ನುವಂತ ಕಾರಣಕ್ಕಾಗಿ ಗಲಾಟೆ ಆಗಿದ್ದ
ಆಗಿದೆ, ಗಲಾಟೆ ಆಗಿದೆ. ಏನಂದ್ರೆ ನಾವು ಸುಮಾರು 60 ಮತಗಳನ್ನ ನಮ್ಮ ರಕ್ಷಣೆಯಲ್ಲಿ NDA ಮತಗಳನ್ನ ತಳ್ಕೊಂಡು ಒಳಗೆ ಬಂದಾಗ ಅವ್ರಿಗೆ ಹತಾಸೆ ಆಗಿ ಗಲಾಟೆ ಮಾಡಿದ್ರು.
ಗಲಾಟೆ ಮಾಡಿ. ಓಕೆ, ಈಗ ನಿಮ್ಮ ವೋಟ್ ಇರ್ಲಿಲ್ಲ, ನೀವು ಒಳಗಡೆ ಬಂದ್ರಿ, ಓಕೆ, ಅವರು ಕೂಡ ಸಾಕಷ್ಟು ಜನ ಒಳಗಡೆ ಬಂದಿದ್ರು. ನೀವು ನಿಂತಂತ ಸಂದರ್ಭದಲ್ಲಿ ಆ ಗಲಾಟೆ ಆದ ನಂತರ ಮಾಜಿ ಸಂಸದರು ಬಂದು ನಿಮ್ಮ ಹತ್ರ ಮಾತನಾಡಿದ್ರು, ಏನ್ ಮಾತನಾಡಿದ್ರು?
ಮಾಜಿ ಸಮುದ್ರ ಏನಪ್ಪ ನಿಂದು ಅಂದ್ರು, ನಿಂದೇನು ನಂದೇನು ಅಂತ ಬಂತು. ನಿಂದೇನು ಅಂದ್ರು, ನಿಂದೇನು ಅಂತ ನಾನು ಕೇಳಿದೆ. ನೋಡಿ, ನಮ್ಮ MP ಅವರು ಜನನಾಯಕರಾಗಿ ಮಂಜುನಾಥ್ ಅವರು ಈ MP ಅವ್ರನ್ನ ಸೋಲಿಸಿದ್ದಾರೆ, ಸುರೇಶ್ ಅವ್ರನ್ನ ಸೋಲಿಸಿದ್ದಾರೆ. ಜನ ತೀರ್ಪು ಕೊಟ್ಟಿದ್ದಾರೆ MP ಅವ್ರು ಮನೆ ಮಾಡಬೇಕು, ಮನೇಲಿರ್ಬೇಕು ಅಂದ್ರೆ. ಆದ್ರೆ ಈ BAMUL ಚುನಾವಣೆ.
ಇದು Asianet news network ಪ್ರಸ್ತುತಿ.